ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೆ ಅವಶ್ಯಕೇಟೆಡ್ ಗೌರ್ಮನ್ಗಳಿದ್ದಾರೆ ನಾಮಿನೇಟೆಡ್ ಐ ಆರ್ ನಾಟ್ ಎಲೆಕ್ಟೆಡ್ ಬೈದ್ವಿ ಕಾನ್ಸ್ಟಿಟ್ಯೂಷನ್ನು ಹೆಡ್ಡು ಅವರು ಅವರು ಕೆಲಸ ಮಾಡಬೇಕು ಅಷ್ಟೇ ಮಾಡಬೇಕಷ್ಟು ನಾವೆಲ್ಲ ಚುನಾವಣೆ ಆಯ್ಕೆ ಅದು ನಾವು ಅಡ್ಮಿನಿಸ್ಟ್ರೇಷನ್ ಹೆಚ್ಚು ಅವರು ಕಾನ್ಸ್ಟಿಟ್ಯೂಷನ್ ಹೆಚ್ಚಿದ್ದು

ಕೇಂದ್ರ ಸರ್ಕಾರ ನಟೋಲ್ಲಿ ಕರ್ನಾಟಕ ರಾಷ್ಟ್ರದಲ್ಲಿ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಸರ್ಕಾರ ಎಲ್ಲ ಕಡೆ ಸಿಬಿಐ ಬಳಸೋದು ಇಡಿ ಬಳಸೋದು ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಇವತ್ತು ಎಲ್ಲ ಕಡೆ ಬಿಜೆಪಿ ಇನ್ಕ್ಲೂಡಿಂಗ್ ರೈತರು ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಇವತ್ತು ಜಡ್ ಪಿ ಇಟ್ಕೊಂಡಿದೆ ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡಬೇಕು ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಇಲ್ವೇನ್ರಿ ರಾಜೀನಾಮೆ ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ಈಗ ನಾಳೆ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಮಂತ್ರಿ ಆಗಿರೋದು ಯಾರ ಸರ್ಕಾರದಲ್ಲಿ ಅವ್ರ ಮೇಲೆ ಬೈಲ್ ಮೇಲೆ ಅವರು ಎಫ್ ಐ ಆರ್ ಆಗಿ ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸರ್ಕಾರದಲ್ಲೇ ಇದು ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಫಂಡ್ಸ್ ಮಿಸ್ಯೂಸ್ ಆಗಿದೆ ಪ್ರತಿದಿನ ಒಂದಲ್ಲ ಒಂದು ಚಾರ್ಜಸ್ಸು ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣ ಈಗ ಅವ್ರ ಪಕ್ಷದ ಸರ್ಕಾರದಲ್ಲಿರೋ ಕಡೆ ಅವ್ರ ಮುಖ್ಯಮಂತ್ರಿ ಆಗಿರುವ ಗೋಧ್ರಾಯನ್ ಸಿಡಿಯಲ್ಲಿ ನಡೀತಲ್ಲ ಅವ್ರು ರಾಜೀನಾಮೆ ಕೊಟ್ಟಿದ್ದರ ಎಷ್ಟು ಜನ ಸತ್ತೋದ್ರು ಆಗೋಧಿಯಿಂದ ಹಾಗೆ ರಾಜೀನಾಮೆ ಕೊಟ್ಟರೆ ಇವರು ಬಟ್ ಬಿ ಜೆ ಅವ್ರಿಗೆ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ ಔರ ರಾಜಿನಾಮೆ ಕೊಟ್ಟಿಲ್ಲ ಅವರ ಮೇಲೆ ಈ ಸಲ ಬೇ ಈಶಾನ್ ಈ ಸಲ ಬೇ ಇಲ್ಲ ಆಗಿ ರಾಜಿಗೆ ಬೇ ಅವ್ರ ಅವರ ಬಿಡ್ರಿ ಬೇ ಇಲ್ಲ ಬೇಕ್ ಔರ್ ಬಿಡ್ರಿ ನೀವು ಯಾಕೆ ಆ ಕಡೆ ಓಡಿರಿ ನಾನು ಹೇಳಿದ್ನಲ್ಲ ಗಂಧು ಬಿ ಹೇಳಲಿಲ್ಲ ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾರೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ ನೋ ದೇ ವಾಂಟ್ಡ್ ೈಸ್ ಕಾಂಗ್ರೆಸ್ ಗೌರ್ಮೆಂಟ್ ಇನ್ ಕರ್ನಾಟಕ ಅವರು ಆಪ್ರೇಷನ್ ಕನ್ನಡ ಮಾಡಕ್ಕೆ ನೋಡಿದ್ರು ಆಗಲಿಲ್ಲ ಯಾಕಂದ್ರೆ ನಾವು ನೂರು ಮೂವತ್ತಾರು ಜನ ಇದ್ದೀವಿ ಹಿಂದೆ ಎರಡು ಸಾರಿ ಅವ್ರ ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರೂರತ್ಮೂರು ಜನ ಇದ್ದಿದ್ರು ನಾವು ಕಾನೂನು ಪ್ರಕಾರ ಲೈನ್ಗಳಿದ್ದಾರೆ ಲೈನ್ಗಳು ತಗೊಂಡ್ತಾರೆ

ನಾವು ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನು ಮಾಡಿದ್ರು ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳಿದವಲ್ಲ ಅಲ್ಲಿ ಎ ಸಿ ಬಿ ಇದೆಯಲ್ಲ ಸ್ಟ್ಯಾಂಡರ್ಡ್ ಯಾಕಪ್ಪ ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಸರ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಎ ಸಿ ಬಿ ಇದೆ ನೀವು ಎದುರಿದೀರಿ ಅಂತಾರೆ ನಾನು ಇಲ್ಲಿದ್ದೀನಿ ಕೇಳ್ರಿ ಇಲ್ಲಿ ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿ ಇರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡಿದೆ ಒಂದು ತೋರಿಸ್ಲಿ ನೋಡೋಣ ಹಾ ಹೇಳ್ತೀನಿ ಕೇಳಿ ಅದಕ್ಕೆ ಸನ್ಮಾನ ಮಾಡ್ತೀನಿ ಅವ್ರು ನಾವು ಯಾವತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನು ವಿರುದ್ಧವಾಗಿ ಮಾಡಿಲ್ಲ ಮಾಡಲ್ಲ ಈ ರಾಜ್ಯದ ಬಡವರಿಗೆ ಒಂದು ಆತಂಕ ಆಗಿದೆ ಎಲ್ಲಿ ಗ್ಯಾರಂಟಿ ನಿಂತ್ಬಿಡುತ್ತೋ ಈ ತರ ಡೆವಲಪ್ಮೆಂಟ್ ಅಲ್ಲ ನೀವು ನಿಮ್ ಸಂದೇಶ ನಾವು ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ವೆಲ್ಕಮ್ ಮಾಡ್ತಾ ಇದ್ದಾರೆ ಇಲ್ಲ ನಾವೇನು ಹೇಳಿಲ್ಲ ಅವರ ಬಂದಿದ್ದಾರೆ ಜನರ ಆಶೀರ್ವಾದ ನಮಗೆ ಇರಲಿಲ್ಲ ನಾವು ನೂರ ಮೂವತ್ತಾರು ಜನ ಗೆದ್ದಿರೋದು ಬಿಜೆಪಿ ಅವರು ಅಧಿಕಾರದಲ್ಲಿದ್ದು ಗೆದ್ದದೆಷ್ಟೋ ಅರವತ್ತಾರು ಜನ ಯಾವತ್ತಾರು ಓಲಿ ಎರಡು ಸಾವಿರದ ಎಂಟರಲ್ಲಿ ಆಗ್ಬೋದು ಎರಡು ಸಾವಿರದ ಹದಿನೆಂಟು ಮೆಜಾರಿಟಿ ಜನರಿಂದ ಕ್ಯಾಂಡಿಡೇಟ್ ತಗೊಂಡು ಗೆದ್ದಿದ್ದಾರೆ ಎಲ್ಲ ಹಿಂಭಾಗಲಿಂದ ಬಂದಿರೋರು ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಈಗ ನಮ್ಗೆ ನೂರು ಮೂವತ್ತಾರು ಜನ ಕೊಟ್ಟು ನಾವು ಎರಡು ಸಾವಿರದ ಹದಿಮೂರರಲ್ಲಿ ಜನ ಆಶೀರ್ವಾದದಿಂದ ಗೆದ್ದಿದ್ದೀವಿ ಎರಡು ಸಾವಿರದ ಹದಿನೆಂಟರಲ್ಲಿ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ ಅವ್ರು ಯಾವಾಗ ಗೆದ್ದಿದ್ದರು ಯಾವ್ಯಾವ ಗೆದ್ದಿದ್ದು ಅವಾಗೆಲ್ಲ ಜನರ ಆಶೀರ್ವಾದಿಂದ ಗೆದ್ದು ಚರ್ಪೆ ಮಾಡಿರುವ ರಾಜಕೀಯ ಕೇಸ್ಗಳು ಇವತ್ತು ಮೊದಲೇ ಸಾರಿ ರಾಜಕೀಯ ಕೇಸ್ ಪ್ಲೀಸ್ ಅಂಡರ್ಲೈನ್ ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಭಯ ಅವ್ರಿಗೆ